S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಯಾವಾಗ ಒತ್ತುವರಿ ತೆರವುಗೊಳಿಸಲು ಪ್ರಾರಂಭ ಮಾಡಿದ್ರು ಅವತ್ತಿಂದ ನಾವು ನಿಮ್ಮ ಜೊತೆನೇ ಇದ್ದೀವಿ. ಆದ್ರೆ ನಮಗಂತೂ ನೋವಾಗ್ತಾ ಇರೋದಿಲ್ಲ. ಕೆ ಆರ್ ರಮೇಶ್ ಕುಮಾರ್ ಅವರ ಅರಣ್ಯ ಭೂ ಒತ್ತುವರಿ ಏನಿದೆ ಅದರ ಜೊತೆಗೆ ಹತ್ತು ಎಕರೆಯಿಂದ ಮೇಲೆ ಮುಳಬಾಗಿಲು ನಗರ ಇರ್ಬೋದು, ಭೂಕುಂಟೆ ಫಾರೆಸ್ಟ್ ಇರ್ಬೋದು, ಅದರ ಸುತ್ತಮುತ್ತಲಿರುವಂಥ ಸಾವಿರಾರು ಹೆಕ್ಟೇರ್ ಇವತ್ತು ಏನು ಸ್ಯಾಟಲೈಟ್ ಸರ್ವೆ ಮಾಡಬೇಕು ಅಂತೇಳಿ ಹೇಳಿದ್ರು. ಇದೇ ಮೂವತ್ತು ತಿಂಗಳ ಇದೇ ತಿಂಗಳು ಆರನೇ ತಾರೀಕು ಕೆ ಆರ್ ರಮೇಶ್ ಕುಮಾರ್ ಅವರ ಆ ಜಿ ಹೊಸಗುಡ್ಡ ಸರ್ವೆ ನಂಬರ್ ಒಂದು ಮತ್ತು ಎರಡರಲ್ಲಿ ಸರ್ವೆ ಮಾಡ್ತೀರಂತೇಳಿ ಇಡೀ ರಾಜ್ಯದಲ್ಲೇ ಒಂದು ಸಂಚಲನ ಮೂಡಿಸಿದ್ರು. ಯಾಕಂದ್ರೆ ಅವರು ವಿಧಾನಸೌಧದಲ್ಲಿ ಸಭಾಪತಿಗಳಾಗಿದ್ದಾಗ ಗೌರವಾನ್ವಿತ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಅಳವಡಿಸಿಕೊಂಡು ನಾನು ಅವರ ತತ್ವ ಸಿದ್ಧಾಂತಗಳಿದ್ರು ಅವ್ರ ಸ್ವಾಭಿಮಾನ ಒಂದು ಇದಿದ್ರೆ ಯಾಕೆ ಅರಣ್ಯ ಭೂಮಿ ನಿಮ್ಗೆ ಬಿಟ್ಕೊಡ್ಬಾರ್ದು? ಅವರ ಡೇಟ್ ಮಾತ್ರ ನೀವು ಮುಂದೂಡೋದಕ್ಕೆ ಕಾರಣ ಏನು? ಕಂದಾಯ ಅಧಿಕಾರಿಗಳು ಯಾಕೆ ಸಹಕರಿಸ್ತಾ ಇಲ್ಲ? ನಾವು ಕೇಳ್ತಾ ಇರೋದು ಒಂದೇ, ಕಾನೂನಲ್ಲಿ ಒಂದೇ ಇರಬೇಕು. ಈಗ ರಾತ್ರಿ ಹನ್ನೆರಡು ಗಂಟೆಗೆ ನೀವು ಮಾಡಿದ್ರಿ, ಬೆಳಗ್ಗೆ ಆರು ಗಂಟೆಗೆ ಮಾಡಿದ್ರಿ, ನಿಮ್ಮ ಸಂಪೂರ್ಣ ಸಹಕಾರಕ್ಕೆ ನಾವು ಸಹಕಾರ ಕೊಡ್ತಾ ಇದ್ದೀವಿ. ರಮೇಶ್ ಕುಮಾರ್ ಮತ್ತೆ ಮತ್ತಿತರ ಸೇರಿದಂತಹ ಈ ಭೂಗಳ್ಳರ ಅರಣ್ಯ ಒತ್ತುವರಿ ಯಾಕೆ ತೆರವುಗೊಳಿಸ್ತಾ ಇಲ್ಲ?
ఓ వాడేం అట్టొస్తున్నాడు రా ఈ పక్క.
ಸ್ಯಾಟಲೈಟ್ ಸರ್ವೆ ಅನ್ನೋ ಒಂದು ಅಡ್ಡಿಯಲ್ಲಿ ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ. ನಾವು ಸಾರ್ವಜನಿಕವಾಗಿ ಕೇಳ್ತಾ ಇದ್ದೀವಿ.
ఐదేళ్ళు ఇబ్బంది.
ಸುಮಾರು ಹತ್ತು ಸಾವಿರ ಕೋಟಿ ಮೌಲ್ಯದ ಅರಣ್ಯ ಭೂಮಿ ಉಳಿಸಿದ್ದೀರಾ. ಇನ್ನು ಹತ್ತು ಸಾವಿರ ಕೋಟಿ ಭೂಮಿ ಹೋದ್ರೆ ಭೂಗಳ ಜೊತೆ ಇದೆ, ಅದು ಶ್ರೀಮಂತರ ಜೊತೆ ಇದೆ. ನಮ್ಗೆ ಡೇಟ್ ಬೇಕು, ಆ ಡೇಟ್ ಇದಾಗಬೇಕು. ಇಲ್ಲ ಇಲ್ಲಪ್ಪ ಶ್ರೀಮಂತರ ಒಂದು ಇದರಿಂದ ನಮ್ಮ ಮೇಲೆ ಒತ್ತಡ ಆದಂತೇಳಿ ನಮ್ಮ ಭೂಮಿ ನಮ್ಗೆ ಒಂದಿಂದ ಐದು ಎಕರೆ ಏನು ನೀವು ತೆರವುಗೊಳಿಸಿದ ಖಂಡಿತ ನಮ್ಗೆ ವಾಪಸ್ ಕೊಡ್ತೀವಿ. ಅವ್ರು ಬಿಟ್ಟಾಗ ನಾವು ಬಿಡ್ತೀವಿ. ಯಾಕಂದ್ರೆ ನಿಮ್ಮ ಅರಣ್ಯ ಇಲಾಖೆ ಕಾಯ್ದೆಯ ಪ್ರಕಾರ ನೀವೇನ್ ಮಾಡಿದ್ರೆ ಅದಕ್ಕೆ ನಾವು ಸಂಪೂರ್ಣ ಸಹಕಾರ. ಬೆಳೆ ಇರ್ಲಿ, ನಾಶ ಮಾಡ ಇದಾಯ್ತು, ಈಚೆ ಬಂತು, ಅದೆಲ್ಲ ಆಯ್ತು. ಈಗ ಬಲಾಢ್ಯರ ಜಮೀನಿಗೆ ಯಾಕೆ ಕೈ ಹಾಕ್ತಾ ಇಲ್ಲ? ಇನ್ನೊಂದು ಇವತ್ತು ಕೋಲಾರ ಜಿಲ್ಲಾದ್ಯಂತ ಇನ್ನೊಂದು ಆ ಸುದ್ದಿ ಹರಿದಾಡ್ತಾ ಇದೆ, ಹೇಳ್ಕೊಳ್ಳ ಸರ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ. ಈ ವರ್ಗಾವಣೆ ಆದ್ಮೇಲೆ ಇದನ್ನ ತೆರವುಗೊಳಿಸೋರು ಯಾರು? ಮತ್ತೆ ನೀವು ತೆರವುಗೊಳಿಸಿದ ಜಮೀನನ್ನ ಉಳಿಸ್ಕೊಳಕ್ ಆಗುತ್ತಾ? ಅಲ್ಲ, ಇದು ನನ್ನ ಪ್ರಶ್ನೆ ಅಲ್ಲ. ಸುಮಾರು ಅರಣ್ಯ ರಕ್ಷಕರ ಪರವಾಗಿ ನಿಮಗೆ ಏನು ಹೇಳ್ತಾ ಇದ್ದಾರೆ ಅದನ್ನ ನಾನು ಕ್ವಶನ್ ಕೇಳ್ತಾ ಇದ್ದೀನಿ. ರಮೇಶ್ ಕುಮಾರ್ ಅವರು ಭೂಕುಂಟೆ ಮತ್ತೆ ಈ ಕಡೆ ಬೈಪ್ನಳ್ಳಿ ಫಾರೆಸ್ಟ್ ನೀವು ಸ್ಯಾಟಲೈಟ್ ಸರ್ವೆ ಮಾಡಿದ್ದೀರಾ, ಯಾವಾಗ ತೆರವುಗೊಳಿಸ್ತೀರಾ? ನಮ್ಗೆ ಕ್ವಶನ್ ಬೇಕು, ಆನ್ಸರ್ ಬೇಕು. ಮಾಡ್ತೀನಿ ನಾವು ಮಾತಲ್ಲ ಸರ್. ಈಗ ನಾವು ಕೇಳೋದು ಒಂದೇ ಮಾತು, ಡೇಟ್ ಯಾವಾಗ?
గోడౌన్ కిందగా.
ಇಲ್ಲ ಕಂದಾಯ ಅಧಿಕಾರಿಗಳು ನಿಮ್ಗೆ ಸ್ಪಂದಿಸ್ತಾ ಅಲ್ವಾ? ಇಲ್ಲ ಅರಣ್ಯ ಸಚಿವರು ಮನೆ ಮುಂದೆ ಕೂತ್ಕೋಬೇಕಾ? ಇಲ್ಲ ಉಸ್ತುವಾರಿ ಮನೆ ಮುಂದೆ ಕೂತ್ಕೋಬೇಕಾ? ಇಲ್ಲ ಕಂದಾಯ ಮಂತ್ರಿಯವ್ರ ಮನೆ ಮುಂದೆ ಕೂತ್ಕೋಬೇಕಾ? ನಮಗೆ ತೆರವು ಯಾವಾಗ ಗೊಳಿಸ್ತೀರಾ? ದಿನಾಂಕ ನಿಗದಿಬೇಕು. ಆ ದಿನಾಂಕದೊಳಗಡೆ ನೀವು ನಮ್ಗೆ ಇದು ಇಲ್ಲ, ಅದೇ ಜೀಗಲ್ಗುಂಟೆ ಒಂದು ಮತ್ತು ಸರ್ವೆ ನಂಬರ್ ಏನಿದೆ ಅಲ್ಲಿ ನಾವು ನಾವು ಕೂತ್ಕೋತೀವಿ. ಅಲ್ಲ ಏನಾರ ಕಾನೂನು ಅಧಿಕಾರಿಗಳು ಕಂದಾಯ ಮಂತ್ರಿಗಳು ಅರಣ್ಯ ಸಚಿವರು ನೇರ್ತಾರೆ.
ಅಲ್ಲ, ಅವರು ಯೋಚನೆ ಮಾಡಿ ಹೇಳಿ, ನಮಗೆ ನಿಗದಿ ಮಾಡೋ ದಿನಾಂಕ ಬೇಕು ಸರ್, ಭರವಸೆ ಬೇಡ. ಖಂಡಿತವಾಗ್ಲೂ ನಮಗೆ ಭರವಸೆ ಬೇಡ, ನಿಗದಿ ಮಾಡೋ ದಿನಾಂಕ ಬೇಕು. ಇಲ್ಲ ನಿಮ್ಗೆ ಇನ್ನ ಭದ್ರತೆ ಇಲ್ವಾ, ಇಲ್ಲ ಒತ್ತಡ ಇದೆಯಾ, ಎಲ್ಲಿಗೆ ಹೋಗ್ಬೇಕು ಹೇಳಿ ನಾವು ಹೋಗ್ತೀವಿ.
ಅದೇ ನಾವು ಖಂಡಿತ ಎಲ್ಲರದ್ದನ್ನು ಒಂದೇ ರೀತಿಯಲ್ಲಿ, ಬಲಾಢ್ಯರು ಬಲಹೀನರು ಅಂತ ಏನಿಲ್ಲ, ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಕಾನೂನಲ್ಲಿ, ಅರಣ್ಯ ಕಾಯ್ದೆಗಳಾಗಲಿ, ರೆವೆನ್ಯೂ ಕಾಯ್ದೆಗಳಾಗಲಿ, ಎಲ್ಲರಿಗೂ ಒಂದೇ. ಇವತ್ತು ತಮ್ಮೆಲ್ಲರೂ ತಾವೆಲ್ಲರೂ ಹೇಳ್ತಾ ಇದ್ದ ಪ್ರಕಾರ ಸಂವಿಧಾನ ದಿವಸ ಕಾನೂನು ಎಲ್ಲರಿಗೂ ಒಂದು ಒಂದೇ, ಇಂಡಿಯಾದಲ್ಲಿ.
ಅದಕ್ಕೆ ಕೇಳ್ತಾ ಇರೋದು. ಇವತ್ತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮತ್ತು ಸಂವಿಧಾನದ ದಿನಾಚರಣೆ ಆಗಿರೋದ್ರಿಂದ ಆ ದಿನಾಂಕ ಯಾವಾಗ ಕೊಡ್ತೀರಾ? ಆ ದಿನಾಂಕ ಕೊಟ್ಟ ಮೇಲೆ ಮಾತು ತಪ್ಪಬಾರ್ದು.
ಕರೆಕ್ಟ್. ಈಗ ಅದೇ
ಅದಕ್ಕೋಸ್ಕರ ನಮ್ಗೆ ದಿನಾಂಕ ಬೇಕಾಗಂತ ನೀವು ಒಂದು ವಾರ ಕೂತ್ಕೊಳ್ತೀವಿ, ಇಲ್ಲೇ ಕೂತ್ಕೊಳ್ಳಿ, ನಿಮ್ಮ ಆಫೀಸ್ ಮುಂದೆ ಕೂತ್ಕೊಳ್ತೀವಿ, ನೀವು ಊಟ ಮಾಡೋದು.
ಇಲ್ಲ, ನಾ ನಾನು ಅದೇ ಒಂದೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ಏನೋ ನಾವು ಕಾನೂನುಬದ್ಧವಾಗಿ ಏನೋ ಅರಣ್ಯ ಒತ್ತುವರಿ ತೆಗೆದಿದ್ವಿ ಇಷ್ಟುವರೆಗೆ, ಅದು ನಾವು ಎಲ್ಲ ಭದ್ರ ಮಾಡ್ತೀವಿ. ಅದು ಭದ್ರ ಮಾಡ್ಲಿಕ್ಕೆಲ್ಲ ನಮ್ಮ ಕಡೆ ಯೋಜನೆಗಳಿದೆ. ಯೋಜನೆ ಕಾ ಯೋಜನೆ ಕಾರ್ಯಾಚರಣೆ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇದಲ್ಲದೆ ಈಗ ಇನ್ನೂ ಏನೋ ಕೆಲವು ಒತ್ತುವರಿ ತೆಗಿಲಿಕ್ಕಿದೆ. ಜ ಜಂಟಿ ಸರ್ವೆ ಆಗ್ತಾ ಇದೆ. ಕೆಲವು ಕೋರ್ಟ್ಸ್ನಲ್ಲಿ ಜಂಟಿ ಸರ್ವೆ ಮಾಡಿ ಅಂತ ನಮಗೆ ಸೂಚ ಸೂಚನೆ ಬಂತು. ಅದು ಮಾಡಲಿಕ್ಕೆ ನಾವೆಲ್ಲ ಸಿದ್ಧತೆಗಳು ಇಟ್ಕೊಂಡಿದ್ದೀವಿ. ಬಟ್ ಅದೇನೋ ಒಂದು ಕಾನೂನು ಪ್ರಕಾರ ಯಾವ ಟೈಮ್ನಲ್ಲಿ ಆಗ್ಬೇಕೋ ಆ ಟೈಮ್ನಲ್ಲಿ ಆಗ್ತದೆ. ಒಂದೇ ನಿಮಿಷ ಮುಗಿಸಿಬಿಡ್ತೀನಿ, ಮುಗಿಸಿ.
ಅಲ್ಲ, ಖಂಡಿತ ಅಲ್ಲಲ್ಲ, ನೀವು ಒಂದು ಮಾತು ಹೇಳ್ತಾ ಅದು ಹೈಕೋರ್ಟ್ ನಿರ್ದೇಶನ ಪ್ರಕಾರ ಎಷ್ಟನೇ ಯಾವ ಯಾವ ಇಸ್ವಿಯಲ್ಲಿ ನಿಮ್ಗೆ ಗೈಡ್ಲೈನ್ಸ್ ಕೊಟ್ಟದ್ದು? ರಮೇಶ್ ಕುಮಾರ್ ಅವ್ರದ್ದು ಯಾವ ಇಸ್ವಿಯಲ್ಲಿ ಕೊಟ್ಟಿದ್ದಾರೆ? ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿದೆ ಹೈಕೋರ್ಟ್ ನಿರ್ದೇಶನ ಪ್ರಕಾರ. ಅದು ಹದಿಮೂರು, ಅದು ಅವಾಗೇ ಆಗಿದೆ. ಎಷ್ಟು ವರ್ಷ ಆಗಿದೆ ಸರ್?
ಅದೇ
ಹನ್ನೊಂದು ಹನ್ನೆರಡು ವರ್ಷ ಆಯ್ತು
ಅದೇ ನಾನು ಅದೇ ಹೇಳಲಿಕ್ಕೆ ಇಚ್ಛೆ
ಸರ್. ಒಂದ್ ಹೇಳ್ತೀನಿ ಕೇಳಿ, ಅವ್ರು ಕಾನೂನಿಗೆ ದೊಡ್ಡವರಲ್ಲ, ಅವ್ರು ಹತ್ತು ಸಾವಿರ ಜನ ಇರಲಿ. ಇದೇ ನಿಮ್ಮ ಅರಣ್ಯ ಇಲಾಖೆಯವರು ಅವರು ಇದು ಆರೋಗ್ಯ ಸಚಿವರಾಗಿದ್ದಾಗ ಅಮೆಂಡ್ಮೆಂಟ್ ಮಾಡಕ್ ಹೋಗ್ತಾರೆ ನಿಮ್ಮ ವಿಧಾನಸೌಧದಲ್ಲಿ. ನಿಮ್ಮ ಅರಣ್ಯ ಅವ್ರ ಸಚಿವರು ಮತ್ತು ಅರಣ್ಯ ಇಲಾಖೆಯವರು ಅವಾಗ ಏನ್ ಹೇಳ್ತಾರೆ ಗೊತ್ತಾ? ಸರ್, ಈ ತರ ಇಷ್ಟು ಸಾವಿರ ಎಕರೆ ಅರಣ್ಯ ಒತ್ತುವರಿ ಆಗಿದೆ, ಅದು ತೆರವುಗೊಳಿಸ್ಬೇಕು, ಸರ್ಕಾರದ ಅಂಗೀಕಾರ ಆಗ್ತದೆ ಅಂತ ಹೇಳಾಗ ಅವಾಗ ನಂದು ಐತೆ ಅಂತ ಹೇಳ್ದಾಗ, ಸರ್ ನಿಮ್ದು ಕೋರ್ಟಲ್ಲಿ ಇದೆ, ನಿಮ್ ಕೋರ್ಟಲ್ಲಿ ಇದ್ದಾಗ ತೆರವುಗೊಳಿಸೋರು ಬರಕ್ಕಾಗಲ್ಲ, ಒಂದೇ ಒಂದು ಮಾತುಗೋಸ್ಕರ ನಾನು ಮಾತ್ರ ರಕ್ಷಣೆ ಮಾಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳಿದ್ರು. ಅವಾಗ ಆಯ್ತು ನೀವು ತೆರವುಗೊಳಿಸೋದು ಅಂತ ಹೇಳಿ ನಲವತ್ತು ವರ್ಷ ರಾಜಕೀಯ ಭವಿಷ್ಯ ಕೊಟ್ರೆ ಸರ್ ಅದು ಶ್ರೀನಿವಾಸಪುರ ಅವ್ರಿಗೆ. ಅವತ್ತು ಹೇಳ್ಬೋದಾಗಿತ್ತಲ್ಲ, ಅರಣ್ಯ ಅಧಿಕಾರಿಗಳೇ ನೀವು ಬರಬಾಡ್ರಿ ಇದಕ್ಕೆ, ಅವತ್ತು ಹೇಳಿದ್ರೆ ನೀವು ಬರ್ತಾ ಇದ್ವಾ?
ಅಲ್ಲ, ನಾನ್ ಕೇಳೋದು ವಿತ್ ಡಾಕ್ಯುಮೆಂಟ್ ಇದೆ ನಮ್ಮ ಹತ್ರ, ಅವ್ರು ಏನ್ ಮಾತಾಡಿದಾರೆ ಅಂತಿದೆ, ಹೈಕೋರ್ಟ್ ನಿದರ್ಶನ ಇದೆ. ಅದರ ಪ್ರಕಾರ ನೀವು ತೆರವುಗೊಳಿಸಕ ಇವತ್ತು ಸಂವಿಧಾನ ದಿನ ಡೇಟ್ ಹೇಳಿ, ದಿನಾಂಕ ನಿಗದಿ ಮಾಡಿ. ಮುಳಬಾಗ್ಲು ಕೋಲಾರ ರಮೇಶ್ ಕುಮಾರ್ ಯಾವಾಗ ಅಂತೇಳಿ ಒಂದು ನಿಗದಿ ಮಾಡ್ತೀವಿ. ಆ ನಿಗದಿ ಡೇಟ್ ಹೇಳಿ, ಆ ನಿಗದಿ ಡೇಟ್ ಗಂಟ ನಾವು ಬರಲ್ಲ. ಅಂದ್ರೆ ತಿಂಗಳಾನ್ ಗಟ್ಲೆ ಕೊಡಲ್ಲ, ಒಂದು ವಾರ ಹದಿನೈದು ದಿನ ಒಳಗಡೆ ಡೇಟ್ ನಮ್ಗೆ ಬೇಕೇ ಬೇಕು. ಆ ಡೇಟ್ ನೀವು ಇದು ಮಾಡಿ. ಇಲ್ಲ ನಿಮಗೆ ಕಂದಾಯ ಇಲಾಖೆ ಸಮಸ್ಯೆ ಅಲ್ವಾ, ಎ ಸಿ ಮೇಡಮ್ ಬರಗಂಟ ಇಲ್ಲೇ ಕೂತ್ಕೊಂಡು, ಡಿ ಸಿ ಸಾಹೇಬ್ ಬರಗಂಟ ನೀವು ಹೊರಗಡೆ ಇದೆ, ಅವರೇ ಬಂದ್ಲೆ ನೀವಿಬ್ರು ಸೇರಿ ಚರ್ಚೆ ಮಾಡಿ ನಮ್ಗೆ ಡೇಟ್ ಕೊಡಿ.
ಇಲ್ಲ, ನಾನು ಸಿ ನಾನು ಒಂದು ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ನಾನು ಎಲ್ಲಿ ಎಲ್ಲಿಗೆ ನನ್ಗೆ.
ಅಲ್ಲ ಅಲ್ಲ ಈಗ ಕಂದಾಯ.